ಈಗ ಆರ್ ಎಸ್ ಎಸ್ ಮತ್ತು ಬಿಜೆಪಿ ವಿಷಯದ ಹಾವಿದ್ದಂಗೆ, ಆ ಹಾವು ಕಚ್ಚಿದ್ರೆ ವ್ಯಕ್ತಿನೇ ಸತ್ಯ ಹೋಗ್ತಾನೆ, ಆ ಹಾವನ್ನ ಸಾಯಿಸ್ಬೇಕಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಹಾರಾಷ್ಟ್ರ ವಿಧಾನಸಭಾ ಪ್ರಚಾರದಲ್ಲಿ ಹೇಳಿದ್ರು.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ತಾಯಿನ ತಂಗಿನ ಯಾರು ಹೊಡೆದಾರತ್ತಾರೆ? ಆರ್ ಎಸ್ ಎಸ್ನವ್ರು ಹೊಡೆದಾರೋ ಏನು ಬಿ ಜೆ ಪಿಯವ್ರು ಹೊಡೆದಾರ?
ರಜಾಕ್.
ಆ ಪ್ರಿಯಾಂಕ್ ಖರ್ಗೆ ಅಂತ ಒಬ್ಬರು ಬುದ್ಧಿವಂತ ರಾಜಕಾರಣಿ ಅದಾರ ಕರ್ನಾಟಕದಾಗ, ಅವ್ರು ಹೇಳ್ತಾರ ರಜಾಕರು ಮುಸಲ್ಮಾನ್ರಲ್ಲತ್ತ. ಮತ್ತು ಯಾವ ಯಾರು ಲಿಂಗಾಯತರ ಅವರು? ಅಂದರೆ ಅವ್ರಿಗೆ ಏನಾರೇ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅವರು ಮೂರು ಹಿಡ್ದದೆ. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಆಗಿ ಹಾಗೆ ಮಾತಾಡಬೇಕು ಅನ್ನೋಂಥ ಕಾಮನ್ ಸೆನ್ಸ್ ಇಲ್ಲ ಅಂತ ಒಬ್ಬ ಅಧ್ಯಕ್ಷ ಆಗಿದ್ದಾರೆ. R S S B J P ಇವ್ರಿಗೇನು ಮಾಡಿದೆ? ಹಾಂ, ಇವ್ರು ರಜಾಕರ್ ತಮ್ಮ ತಾಯಿನೂ ಹೊಡೆದ್ರು ಇವರು ಮುಸ್ಲಿಮರ ಪರವಾಗಿ ಏಜೆಂಟ್ರಂಗೆ ನಿಂತಾರೆ. ಅಂದರೆ ಇದೇ ದೇಶದ ದುರ್ದೈವ. ಇಂಥ ದಲಿತ ಹೆಸರು ಹೇಳ್ಕೊಂಡು ಇವ್ರ ಜೀವನ ಏನು ಮಾಡ್ತಾ ಇದ್ದಾರಲ್ಲ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ದ್ರೋಹ ಮಾಡಿದವರು ಖರ್ಗೆ ಕಂಪ್ನಿ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು, ಎಂದೂ ದಲಿತರು ಕಾಂಗ್ರೆಸ್ಗೆ ಸೇರಬಾರ್ದು, ಕಾಂಗ್ರೆಸ್ ಅನ್ನೋದೇ ಒಂದು ವಿಷದ ನಾಗರಹಾವು, ಅದು ದಲಿತರು ಉದ್ಧಾರ ಮಾಡೋದಿಲ್ಲ ಅಂತೇಳಿ ಹೇಳಿದರು. ಆದ್ರೆ ಉಲ್ಟಾ ಖರ್ಗೆ ಅವ್ರು ಹೇಳ್ತಾರೆ ಅಂದ್ರೆ ಇವರು ಅಂಬೇಡ್ಕರ್ ವಿರೋಧಿ ಅಂತ ಹೇಳಿ ಇವರೇ ಪ್ರೂವ್ ಮಾಡ್ಕೊಳ್ಳಕತ್ತಾರೆ.